ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇರ್ತಕ್ಕಂತಹ ಕತ್ರಿಘಟ್ಟ ಗ್ರಾಮಕ್ಕೆ ಬಂದಿದ್ದೀನಿ. ಈ ಒಂದು ಕತ್ರಿಘಟ್ಟ ಗ್ರಾಮದಲ್ಲಿ ಶ್ರೀ ದೇವಮ್ಮ ಮತ್ತೆ ಮೂಡಲಗಿರಿ ಅಪ್ಪನವರ 412ನೇ ವರ್ಷದ ಜಾತ್ರಾ ಮಹೋತ್ಸವ ಇದೆ. ಸೊ ಹಾಗಾಗಿ ನಾನು ನೋಡೋಣ, ನಿಮ್ಗೂ ತೋರ್ಸೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ ಕತ್ರಿಘಟ್ಟ ಜಾತ್ರೆಯನ್ನ. ರಾತ್ರಿ ತಾನೇ ದೇವ್ರದ್ದು ಉತ್ಸವ ನಡೆದಿದೆ, ರಥೋತ್ಸವ ಅಂತ ಕರೀತಾರೆ. ಸೊ ಕತ್ರಿಘಟ್ಟ ಗ್ರಾಮದಲ್ಲಿ ಇದರ ಒಂದು ಉತ್ಸವ ನಡೆದಿದೆ, ಲಕ್ಷ್ಮೀ ದೇವರ ಉತ್ಸವ ಮೂರ್ತಿ. ಸೊ ನಾನು ಕೂಡ ಈಗ ದರ್ಶನ ಮಾಡೋದಕ್ಕೆ ಹೋಗ್ತಾ ಉಂಟು. ದೇವಸ್ಥಾನದ ಅಂಗಳದ ಸುತ್ತಮುತ್ತ ಯಾವ ರೀತಿ ಇದೆ. ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಬಂದಿದೀವಿ. ಸೊ ದೇವರನ್ನ ತೋರ್ಸೋದಕ್ಕೆ ಸಾಧ್ಯವಾದಷ್ಟು ಟ್ರೈ ಮಾಡ್ತೀವಿ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಜಾತ್ರೆ ಅಲ್ವಾ, ತುಂಬಾ ರಶ್ ಇದೆ. ಇವಾಗ ಇನ್ನೂ ತುಂಬಾನೇ ಮುಖ್ಯ ಕಾರ್ಯಕ್ರಮಗಳಿದೆ, ಅದನ್ನೆಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಮನೆ ದೇವರ ಹರಕೆ ಎಲ್ಲ ಇರುತ್ತೆ ನೋಡಿ, ದಾಸಪ್ಪನ್ನೆಲ್ಲ ಪೂಜೆ ಮಾಡಿಸ್ತಾರಲ್ಲ, ಸೊ ಅಂತವರೆಲ್ಲ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಕೆರೆಯ ದಡದಲ್ಲಿ ಇರೋದು ಈ ಒಂದು ದೇಗುಲದ ವಿಶೇಷ ಅಂತಾನೆ ಹೇಳ್ಬೋದು. ಈ ಒಂದು ದೇವಾಲಯ ಪ್ರಾಯಶಃ ಹೊಯ್ಸಳರ ಕಾಲಕ್ಕೆ ಸೇರಿದ್ದು ಅನ್ಸುತ್ತೆ. ಹೊಯ್ಸಳರ ಕಾಲದಲ್ಲಿ ದೇಗುಲಗಳನ್ನ ಹಳ್ಳಿಗಳಲ್ಲಿ ನಿರ್ಮಿಸಿದ್ರೆ ಕೆರೆಯ ದಡದಲ್ಲಿ ನಿರ್ಮಿಸಿದ್ರು. ಹಾಗಾಗಿ ಕೆರೆಯ ದಡದಲ್ಲಿಯೇ ಈ ಒಂದು ಕತ್ರಿಘಟ್ಟ ಅಮ್ಮನವರ ಗುಡಿ ಇರುವುದನ್ನ ನೀವು ಈ ರೀತಿ ಕಾಣ್ಬೋದು. ತುಂಬಾ ರಶ್ ಆಗ್ತಾ ಇದೆ, ಕ್ಯೂ ಅಲ್ಲೆಲ್ಲ ಜನಗಳು ಹೋಗ್ತಾ ಇರೋದನ್ನ ಸಹ ನೋಡ್ಬೋದು. ಕೆರೆ ಅಂತೂ ಆಲ್ಮೋಸ್ಟ್ ಫುಲ್ ಆಗಿದೆ. ಸ್ನೇಹಿತರೆ, ನನ್ ಜೊತೆ ಕತ್ರಿಘಟ್ಟ ಗ್ರಾಮದ ದರ್ಶನ್ ಅವರು ಇದ್ದಾರೆ. ಸೊ ಅವರು ವಿಡಿಯೋ ಶೂಟಿಂಗ್ಗೆ ಬಹಳಷ್ಟು ಸಹಕಾರವನ್ನ ನೀಡ್ತಿದ್ದಾರೆ. Thank you Darshan.
ನಮ್ಮೂರ್ ಜಾತ್ರೆ ಇಡೀ ಹಾಸನ ಜಿಲ್ಲೆಯಲ್ಲಿ ನಾನು ನೋಡೋದಂಗೆ ತುಂಬಾ ವಿಶೇಷ ಅಲ್ಲ. ನಮ್ಮೂರ್ ಜಾತ್ರೆ ನಡೆಯುತ್ತೆ 2 ದಿನ, ಶನಿವಾರ ಭಾನುವಾರ. ಈ 2 ದಿನ ನೀವೇನ್ ನೋಡ್ಬೋದು, 1.5 ಕಿಲೋಮೀಟರ್ ಗಟ್ಲೆ ಅಂಗಡಿಗಳು ಜಾತ್ರೆದು ಫುಲ್ಲು.
ಜಾತ್ರೆದೆಲ್ಲ
ಆಮೇಲೆ ಈಗ ಏನಾಯ್ತು ಅಂದ್ರೆ ಇಲ್ಲೆಲ್ಲ ಅಡುಗೆ ಮಾಡ್ಕೊಳ್ಳೋರು ಫುಲ್ ರಶ್ ಆಗೋದಂತ ರೋಡ್ ಸೈಡ್ ಇಂದ ಈಚೆ ಎಲ್ಲ ಮಾಡಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದರಿಂದ ಇಲ್ಲಿ ಇವಾಗ ಇರೋ ರಶ್ ನಿಮಗೆ ರಶ್ ಅಲ್ಲ, ಈ traffic ಜಾಮೇ ಅಲ್ಲ, ನೀವು ಕಾಲಿಡೋಕ್ಕೂ ಸಹ ಜಾಗ ಆಗ್ತಾರೆ ಆ ಮಟ್ಟಿಗೆ ಇರೋದು.
ಓಕೆ, ನಾನ್ ವೆಜ್ ಎಲ್ಲ ಅಲ್ಲಿ ನಡೆಯುತ್ತೆ. Okay okay
ಬಟ್ ಇವಾಗ ಎಲ್ಲಾ ಕಡೆ ಸ್ಪ್ರೆಡ್ ಆಗಿರೋದು, ಕಂಟ್ರೋಲ್ ಆಗಿದ್ದಾರೆ.
okay
ಇನ್ನೂ ಜನ ಸೇರುತ್ತೆ ಸಂಜೆ ಗಂಟೆ ಇವತ್ತೆಲ್ಲ.
okay
ನಾಳೆ ಕಡಿಮೆ. ಅಂದ್ರೆ ನಾಳೆ ಊರವ್ರಿಗೆ ಇರೋದು ಜಾತ್ರೆ. ಶನಿವಾರ ಅಂತ ಬಂದ್ರೆ ಹೊರಗಡೆಯವ್ರಿಗೆ, ಭಾನುವಾರ ಊರಿನವರಿಗೆ ಜಾತ್ರೆ ಅಂತ ಇರೋದು.
ಇದು ದಂಡಿನ ಜಾತ್ರೆ ಅಂತಾನೆ ಫೇಮಸ್.
ದಂಡಿನ ಜಾತ್ರೆ ಅಂದ್ರೆ ಇದೇನಪ್ಪ ಅಂದ್ರೆ ಒಂದು ಕಥೆ ಇದೆ. ಏನಪ್ಪಾ, ಮೂಡ್ಲಿಗಿರಿಯಪ್ಪ ಅವ್ರು ಅಂದ್ರೆ ಈ ದಾಸಪ್ಪನವರೆಲ್ಲಾರು ಏನೋ ದಂಡೆತ್ತು ಹೋಗುವಾಗ ಇದು ತಿರುಪತಿಗೆ ಇಲ್ಲೆಲ್ಲ ಉಳ್ಕೊಳಕ್ಕೆ ಅಂತ ಲಕ್ಷ್ಮೀದೇವಿ ಇಲ್ಲಿ ಉಳ್ಕೊಳ್ಳಿ ಅಂತ ಹೇಳಿದಾಗ ಏನಾಯ್ತು ಅಂದ್ರೆ, ನನಗೆ ನಿಮಗೆ ಮಾಂಸ ಎಲ್ಲ ಆಗಲ್ಲ ಅಂತ ಅವ್ರು ಅಂದ್ರಂತೆ. ಇಲ್ಲ, ಇದೊಂದಿನ ನಾನು ತಡ್ಕೋತೀನಿ, ಏನಾಗಲ್ಲ ಅನ್ನೋ ಹೊತ್ತಿಗೆ ಮಾಂಸ ಮತ್ತೆ ಏನೇ ಆಗ್ಬೋದು ನಾನ್ ವೆಜ್ ಇವೆಲ್ಲ ಅದು ಮಾಡ್ಕೊಳ್ಳಿ ಅಂತ ಇದ್ ಮಾಡ್ತಾರೆ. ಆ ದಿನ ಇದೊಂದು ದಿನ ಶನಿವಾರ ಮಾತ್ರ ಇಲ್ಲಿ ನಾನ್ ವೆಜ್ ಮಾಡ್ತಾರೆ. ದೇವ್ರಿಗೆ ನಾನ್ ವೆಜ್ ಆಗಲ್ಲ, ಎಡೆನೂ ಸಹ ಒಳಗಡೆ ತರಲ್ಲ, ಅಲ್ಲೇ ಇಟ್ಟು ದಾಸಪ್ಪನ್ ಕೂಗಾಕ್ ಎಲ್ಲ ಮುಗಿಸ್ತಾರೆ. ದಾಸಪ್ಪನ್ ಕೂಗ ಅಲ್ಲೇ, ಒಳಗಡೆ ತರಲ್ಲ. ನಾವು ಅಷ್ಟೇ ಚಿಕನ್ ಮಟನ್ ಏನೇ ತಿಂದ್ರು ದೇವ್ರ ಹೊಡ್ತೀವಿ, ಎಲ್ಲ ಮಾಡ್ತೀವಿ. ಇದೊಂದು ಎರಡು ದಿನ ಮಾತ್ರ. ಈ ಶನಿವಾರ ಏನಿದೆ, ಭಾನುವಾರ, ಆಮೇಲೆ ಅಲ್ಲಿ ಸೋಮವಾರ ಊರಲ್ಲಿ ದೇವ್ರು ಕುಣಿತ ಅವಾಗ. ಅದು ಬಿಟ್ರೆ ಮತ್ತೆ ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಭಾನುವಾರ ಅಥವಾ ಶನಿವಾರ ಮಳೆ ಬರುತ್ತೆ. ಎಂತ ಬರಗಾಲ ಇದ್ರು ಸೋನೆ ಮಳೆನಾದ್ರು ಸರಿ ಬರುತ್ತೆ, ಸೋನೆ ಹಂಗಾದ್ರು. ಬಟ್ ಇವಾಗ ಬರಗಾಲ ಬಂದಿರೋದ್ರಿಂದ ಮಳೆ ಕಡಿಮೆ ಆಗಿದೆ. ಮುಂಚೆ ಜೋರ್ ಮಳೆನೇ ಬರುತ್ತೆ. ಯಾಕಂದ್ರೆ ಮಳೆ ಚೆನ್ನಾಗಿದೆ.
ಮಳೆ ಚೆನ್ನಾಗಿದೆಯಲ್ಲ.
ಆಮೇಲೆ ಏನಪ್ಪಾ ಅಂದ್ರೆ ಈ ಎಲೆಗಳೆಲ್ಲ ಇರುತ್ತಲ್ಲ, ಆ ಎಲೆಗಳು ಆ ಮಾಂಸದೆಲ್ಲ ಮೂಳೆಗಳೆಲ್ಲ ತೇಲ್ಕೊಂಡು ಹೋಗ್ಬಿಡ್ಲಿ, ಅಂದ್ರೆ ಇಲ್ಲಿ ಮಲಿನ ಆಗಿರುತ್ತಲ್ಲ ಅದೆಲ್ಲ ತೇಲ್ಕೊಂಡು ಹೋಗ್ಬಿಡ್ಲಿ ಅನ್ನೋ ಒಂದು ಅಂದ್ರಿಂದ ಮಳೆ ಬರುತ್ತೆ.
ಅಂದ್ಬಿಟ್ಟು ಮಳೆ ಬರುತ್ತೆ.
ಆ ತರ ಅದೊಂದು ಪ್ರತೀತಿ ಇದೆ.
ಸಿಡಿಗೆಲ್ಲ ತಯಾರು ಮಾಡಿದ್ದಾರೆ. 11 ಗಂಟೆಗೆ ಪ್ರಾರಂಭ ಆಗುತ್ತಂತೆ ಸಿಡಿ. ಇವಾಗ ಊರಿನ ಗುಡಿಗೌಡರು ಸುಬ್ಬೇಗೌಡ ಅವರು ನಮ್ಮೊಂದಿಗೆ ಕೆಲವೊಂದು ಇಷ್ಟು ವಿಷಯಗಳನ್ನ ಹಂಚ್ಕೊಂತಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹೇಳಿ ಸರ್, ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳಿ.
ದೇವಸ್ಥಾನದ ವಿಶೇಷತೆ ಅಂದರೆ ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ದ್ಯಾವಮ್ಮ ಮೂಡ್ಲಗಿರಪ್ಪ ಅನ್ನೋದು ದಂಡು, ಕತ್ರಿಗಡ್ದಮ್ಮನ ಜಾತ್ರೆ ದಂಡು ಅಂತ ನಡೆಯುತ್ತೆ. ಇದು ಪೂರ್ವ ನಿಯೋಜಿತ ವಿಶೇಷತೆ ಏನು ಅಂದರೆ, ತಿರುಪತಿಗೆ ಇಲ್ಲಿಂದ ಹೋಗ್ತಕ್ಕಂಥ ಭಕ್ತಾದಿಗಳು ಈ ಜಾತ್ರೆಯಲ್ಲಿ ತಂಗಿದ್ದು ಇಲ್ಲಿಂದ ಮುಂದೆ ತಿರುಪತಿ ಯಾತ್ರೆ ಹೋಗ್ತಾರೆ.
ಹೋಗ್ತಾರೆ.
ಇದು ಮೂಲತಃ ವಿಶೇಷತೆ.
ಓಕೆ.
ಆದರೆ ಇಲ್ಲಿ ಏನಪ್ಪ ಅಂತಂದರೆ, ಭಕ್ತಾದಿಗಳು ಬಂದಂಥವರು ಏನೋ ಇಲ್ಲಿ ಎಡೆ ಮಾಡಿ ಅವರೆಲ್ಲ ಶಂಕು ಯಾಗಟೆ ಒಂದು ಏನು ಇದು ಮಾಡ್ತಾರೆ, ಅದೆಲ್ಲನೇ ಎಡೆ ಮಾಡಿ ಪೂರೈಸ್ಕೊಂಡು ಮುಂದೆ ಹೋಗ್ತಾರೆ.
ಓಕೆ.
ಹಿಂದೆ ದಾಸಪ್ತಿರೆಲ್ಲ ಅದೇ ರೀತಿ ಮಾಡ್ತಿದ್ದು. ಇದನ್ನ ನಮ್ಮಮ್ಮ ತಡೆದು ಇವಳನ್ನ ಈ ಜಾತ್ರೆ ನಡೆಯೋ ಮಟ್ಟಕ್ಕೆ ಮಾಡಿದ್ದೇ ಮೂಡ್ಲಗಿರಿಯಪ್ಪ. ಸಿಡಿ ಇರುತ್ತೆ.
ಸಿಡಿ, ದಂಡಿನ ಜಾತ್ರೆ.
ದಂಡಿನ ಜಾತ್ರೆಯಲ್ಲಿ ಸಿಡಿ ಇರುತ್ತೆ. ಸಿಡಿ ಏನು ಅಂತಂದ್ರೆ ಬೇರೆ ಗ್ರಾಮದಿಂದ, ಅಂದ್ರೆ ಮಡಬ ನಮ್ಮ ಪಕ್ಕದ ಗ್ರಾಮ, ಆ ಗ್ರಾಮದಿಂದ ಆ ಜನತೆ ಒಂದು ಏನು ನಡೆಸ್ಕೊಂಡ್ ಬಂದಾರೆ ಪೂರ್ವದಿಂದ, ಹಿಂದಿನಿಂದ ನಡೆಸ್ಕೊಂಡ್ ಬಂದಿರ್ತಾರೆ.
ಹಿಂದಿನಿಂದ.
ಅವರು ಬಂದು ಸಿಡಿ ಉತ್ಸವನ ಅವರು ಏನು ನಡೆಸ್ಕೊಡ್ತಾರೆ.
ನಡೆಸ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷ ಜಾತ್ರೆಗೆ ಓಕೆ.
ಪ್ರತಿ ವರ್ಷ ನಡೆಯುತ್ತೆ. ಪ್ರತಿ ವರ್ಷ ನಡೆಯುತ್ತೆ. ಆಮೇಲೆ ಇನ್ನೇನು ವಿಶೇಷತೆ ಅಂತಂದ್ರೆ, ಬಂದರು ಭಾನುವಾರ ಬಿಲ್ಗೂಡು ಓಡಿ ಇಲ್ಲಿಂದ ಮುಂದೆ ಯಾತ್ರೆ, ಅಂದ್ರೆ ತಿರುಪತಿ ಯಾತ್ರೆ.
ಓಕೆ. Okay okay.
ಇದು ಪ್ರತಿ ವರ್ಷ ನಡೀತಕ್ಕಂಥ.
Okay okay.
ಇದು ಪ್ರಸಿದ್ಧಿ ಆಗಿರೋದು ಅಂದ್ರೆ ಮೂಡ್ಲಗಿರಿಯಪ್ಪನ ಒಂದು ಯಾತ್ರೆಯಿಂದಲೇ ಪ್ರಸಿದ್ಧಿ ಆಗಿದೆ.
ಇದು 11 ಗಂಟೆಗೆ ನಡೆಯುತ್ತೆ ಅನ್ಸುತ್ತೆ.
11 ಗಂಟೆ ಮೇಲೆ ನಡೆಯುತ್ತೆ.
ಇದೇ ವಿಶೇಷ.
ಇದೇ ವಿಶೇಷತೆ.
ನಿನ್ನೆ ನೈಟ್ ಏನೋ ರಥೋತ್ಸವ ನಡೆದಿದೆ.
ನೈಟ್ ರಥೋತ್ಸವ ಇರುತ್ತೆ. ಶುಕ್ರವಾರದ ದಿವಸ ರಥೋತ್ಸವ ಇರುತ್ತೆ, ಸೋಮನ್ ಕುಣಿತ ಇರುತ್ತೆ, ಎಲ್ಲ ಅಲ್ಲಿ ಏನೇನ್ ಬೇಕೋ ನಮ್ಮ ಗ್ರಾಮದಲ್ಲಿ ಆ ತೇರಿಗೇನು ಬಲಿ ಪೂಜೆ ಅದು ಇದು ಏನ್ ಮಾಡ್ಬೇಕು ಅದೆಲ್ಲ ತಂದು ಗ್ರಾಮಸ್ಥರೆಲ್ಲ ತಂದು ಇಲ್ಲಿ ನಿಲ್ಸಿರ್ತೀವಿ. ಇಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ದೇವತೆಯಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಒಂದು ಒಳ್ಳೆ ಆರೋಗ್ಯದ ಇದು, ಮಕ್ಕಳಾಗದವರು ಅವರು ಸಹ ಹರಕೆ ಮೇಲೆ ಅವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿರೋಂತ ಒಂದು ಇದು ಇದೆ.
ಪ್ರತೀತಿ ಇದೆ.
ಜನ ಜಾನುವಾರುಗಳಿಗೆ ಎತ್ತಿದ ಕೈ ಎಲ್ಲ ಇದ್ರಲ್ಲೂ ನಮ್ಮಮ್ಮ ಒಂಥರ ಆಯುರ್ವೇದಿಕ್ ಪಂಡಿತರ ಇದ್ದಂಗೆ.
ಪ್ರತಿದಿನನೂ ದೇವಸ್ಥಾನ ಓಪನ್ ಇರುತ್ತಾ?
ಪ್ರತಿ ದಿವಸ, ವರ್ಷದಲ್ಲಿ ಪ್ರತಿ ದಿವಸನೂ ಪೂಜೆ.
ಟೈಮಿಂಗ್ಸ್ ಏನು ದಿನ?
ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ಇರ್ತದೆ.
ಹೌದಾ?
ಒಂದ್ 2-3 ಗಂಟೆ ಟೈಮ್ ಇರ್ತಾರೆ. ಯಾರೇ ಭಕ್ತಾದಿಗಳು ಬಂದ್ರು ಅವತ್ತಿನ ಪೂಜೆ ವಿಶೇಷ ಎಲ್ಲಾನು ಮಾಡಿ, ಅಭಿಷೇಕ ನಡಿಬೋದು, ಏನೇ ಮಾಡೋ ಪೂಜೆ ಇರ್ಬೋದು, ಎಲ್ಲಾನು ಮಾಡಿಕೊಡ್ತಾರೆ.
ಸ್ನೇಹಿತರೆ, ನೀವು ನೋಡ್ತಿರ್ಬೋದು, ದೇಗುಲಕ್ಕೆ ಹೊಸದಾಗಿ ದೇವಸ್ಥಾನವನ್ನ ನಿರ್ಮಿಸಬೇಕು ಅಂದ್ಬಿಟ್ಟು ನೀಲ ನಕ್ಷೆಯನ್ನ ತಯಾರು ಮಾಡಿದ್ದಾರೆ. ಅಂದ್ರೆ ದೇವಸ್ಥಾನ ಮುಂದೆ ಕಲ್ಲಿನಲ್ಲಿ ಕಟ್ಟಿಸಿದಂತಹ ಸಂದರ್ಭದಲ್ಲಿ ಯಾವ ರೀತಿ ಬರುತ್ತೆ ಅನ್ನುವಂತಹ ಒಂದು ಪ್ಲಾನಿಂಗ್ ಇದು. ಸಂಪೂರ್ಣವಾಗಿ ಸಹಕಾರ ಆಗ್ಬೇಕು ಅಂತ ಅಂದ್ರೆ ಮನೆ ಮಕ್ಳಿರ್ಬೋದು, ಭಕ್ತಾದಿಗಳಿರ್ಬೋದು, ಪ್ರವಾಸಿಗರಾಗಿ ಬಂದವರು ಇರ್ಬೋದು, ದೇಗುಲವನ್ನ ಕಟ್ಟೋದಕ್ಕೆ ತಮ್ಮ ಕೈಯಲ್ಲಿ ಎಷ್ಟು ಧನ ಸಹಾಯ ಮಾಡ್ಲಿಕ್ಕೆ ಆಗುತ್ತೋ ಸೊ ಅದನ್ನ ಮಾಡಿ ಅಂತ ನಾನು ಸಹ ವಿನಂತಿಸ್ಕೊಂತೀನಿ. ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆಲ್ಲ ನೀವು ನೋಡಿ, ಫೋನ್ ನಂಬರ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದು ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಅಕೌಂಟ್ ನಂಬರ್ ಅನ್ನು ಸಹ ಡಿಸ್ಪ್ಲೇ ಮಾಡಿದ್ದಾರೆ. ಅದಕ್ಕೇನೆ ನೀವು ಬ್ಯಾಂಕ್ ಥ್ರೂ ವ್ಯವಹಾರ ಮಾಡಿ, ಅದು ಸೇಫ್ ಅಂತಾನೆ ಹೇಳ್ಬೋದು. ಇವಾಗ ನಾವು ಮುಡಿ ಕೊಡುವಂತಹ ಒಂದು ಜಾಗಕ್ಕೆ ಬಂದಿದ್ದೀವಿ. ಮುಡಿ ಕೊಡೋದಕ್ಕೆ ಸಹ ಸಪರೇಟ್ ಆಗಿ ಪ್ರತ್ಯೇಕವಾಗಿ ಈ ರೀತಿ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಕತ್ರಿಘಟ್ಟ ಅಮ್ಮನವರಿಗೆ ಹರಕೆಯನ್ನ ಮಾಡ್ಕೊಂಡಿರ್ತಾರೆ ನೋಡಿ. ಸೊ ಅಂತಹ ಭಕ್ತಾದಿಗಳು ತಮ್ಮ ಮಕ್ಕಳಿರ್ಬೋದು, ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಎಲ್ಲರೂ ಸಹ ಮುಡಿಯನ್ನ ಕೊಟ್ಬಿಟ್ಟು ದೇವರಿಗೆ ಹರಕೆಯನ್ನ ತೀರಿಸಿ ಹೋಗ್ತಾರೆ. ಇಲ್ಲಿ ಮುಡಿ ಕೊಟ್ಟಾದ ನಂತರ ಪಕ್ಕದಲ್ಲೇ ಕೆರೆ ಇದೆ. ಸೊ ಆ ಒಂದು ಕೆರೆಯಲ್ಲಿ ತದನಂತರ ಸ್ನಾನ ಗಿನ ಮಾಡ್ಕೊಂಡು ಶುಭ್ರ ಆಗಿ ತದನಂತರ ಬಂದ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗುವಂತಹ ಒಂದು ಸಂಪ್ರದಾಯ ಇಲ್ಲಿ ಕೂಡ ಇದೆ. ನೀವು ನೋಡ್ಬೋದು, ಫುಲ್ ಕಂಪ್ಲೀಟ್ಲಿ ರಶ್ ಆಗಿದೆ. ಅದನ್ನ ಸ್ವಲ್ಪ ತೋರಿಸ್ತೀವಿ ಈಗ. ಇವಾಗ ಮಡಬ ಗ್ರಾಮದಿಂದ ಸಿಡಿ ಹಾರ್ಸೋದಕ್ಕೋಸ್ಕರ ಬರ್ತಿದ್ದಾರೆ, ಅದನ್ನು ಸಹ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಅಲ್ಲಿ ಬರ್ತಾ ಉಂಟು, ಉತ್ಸವ ಬರ್ತಾ ಉಂಟು. ಇವಾಗ ತೋರಿಸ್ತಾ ಇದ್ರೆ ಹತ್ರದಿಂದ ಮಡಬ ಗ್ರಾಮದಿಂದ ಸಿಡಿ ಹಾರ್ಸೋದಕ್ಕೋಸ್ಕರ ಬಂದಿರೋದು. ನೋಡಿ, ಬಳೆ ಅಂಗಡಿ ಕೂಡ ಇದೆ, ಗಾಜಿನ ಬಳೆಗಳು ತುಂಬಾ ಚೆನ್ನಾಗಿದೆ. ಇವಾಗ ವಿಡಿಯೋ ಶೂಟ್ ಮಾಡ್ಬೇಕು, ಎಲ್ಲ ಮುಗಿಸ್ಕೊಂಡ್ಮೇಲೆ ಆಮೇಲೆ ಬಂದು ಇನ್ನೊಂದ್ಸಲ ನೋಡ್ತೀನಿ. ಸೊ ಈ ಕಡೆ ಆ ಕಡೆ ಎರಡು ಬದಿಗಳಲ್ಲಿಯೂ ಸಹ ಜಾತ್ರೆನ ಹಾಕಿದ್ದಾರೆ. ಸಾಕಷ್ಟು ಅಂಗಡಿ ಮುಂಗಟ್ಟುಗಳಿದೆ, ಪರ್ಸ್ಗಳಿರ್ಬೋದು, ಬಳೆ ಇರ್ಬೋದು, ಬ್ಯಾಂಗಲ್ಸ್ ಇರ್ಬೋದು, ಆ ತರದ್ದೆಲ್ಲ.
ಮಧ್ಯದಲ್ಲಿ ನಿಮ್ಗೆ ಕಾಣ್ತಾ ಇದೆ ನೋಡಿ, ಅದ್ ತಿರ್ಗೋದಕ್ಕೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ಬೇರಿಂಗ್ ಹಾಕ್ಬಿಟ್ಟು ಕಬ್ನ ಕೂರ್ಸಿರೋದಾ? ಸೊ ಬೇರಿಂಗ್ ಹಾಕ್ಬಿಟ್ಟು ಕಬ್ನ ಕೂರ್ಸಿದಾರಂತೆ. ಸೊ ಅದು ತಿರ್ಗೋದಕ್ಕೆ ಹೆಲ್ಪ್ ಆಗುತ್ತೆ. ಸಿಡಿ ಎನ್ನುವಂತಹ ಒಂದು ಪದ್ಧತಿ ಇಲ್ಲಿ ಆಚರಿಸಲಾಗುತ್ತೆ.
ಎಚ್ಚರ, ಎಚ್ಚರ, ಎಚ್ಚರ! ಹಾಸನ ಜಿಲ್ಲಾ ಪೊಲೀಸ್ ಪ್ರಕಟಣೆ. ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳ ವಿನಂತಿ, ನಿಮ್ಮ ಒಡವೆಗಳ ಬಗ್ಗೆ ಜೋಪಾನ. ದಯವಿಟ್ಟು ಮಕ್ಕಳನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡಿ.
ಹುಡುಗರೆಲ್ಲ ಸಿಡಿ ಎಳೆಯೋದಕ್ಕೆ ಸಜ್ಜಾಗಿ ನಿಂತಿದ್ದಾರೆ.
ಭಕ್ತಾದಿಗಳಲ್ಲಿ ವಿನಂತಿ ನೋಡಿ.
ಒಬ್ರನ್ ಕಟ್ಟಾಯ್ತು. ಬರ್ತಾ ಇದೆ, ಬರ್ತಾ ಇದೆ. ಸ್ನೇಹಿತರೆ, ಇವಾಗ ಒಬ್ರದ್ದಾಯ್ತು, ಇನ್ನೊಬ್ರನ್ನ ಕಟ್ತಾ ಇದ್ದಾರೆ. ಸುಮಾರು 5 ಜನ ಇದ್ದಾರೆ ಈ ರೀತಿ ಸಿಡಿಯನ್ನ ಏರಿ ಇದ್ ಮಾಡೋಂಥವ್ರು. ಸುತ್ತ 3 ರೌಂಡ್ ಒಬ್ಬೊಬ್ಬರನ್ನ ತಿರುಗಿಸಲಾಗುತ್ತೆ. ಅದೇ ಇಲ್ಲಿನ ಒಂದು ವಿಶೇಷ. ಎರಡನೇ ಅವ್ರದ್ದಾಯ್ತು.
ಸ್ನೇಹಿತರೆ, ಈ ರೀತಿಯ ಉತ್ಸವ ನೋಡ್ತಾ ಇರೋದು ನಾನು ಮೊದಲನೇ ಬಾರಿಗೆ. ಇವಾಗ ಆಲ್ರೆಡಿ ಒಂದು 4 ಜನ ನನ್ನ ಮೇಲೆ ಏರಿ ಕೆಳಗೆ ಇಳಿಸಿದ್ರೆ ಇನ್ನೊಬ್ರು ಬಾಕಿ ಇದ್ದಾರೆ. 5 ಜನನನ್ನ ಟೋಟಲ್ ಆಗಿ ಮೇಲೆ ಏರಿಸ್ತಾರೆ.
ಮಕ್ಕಳನ್ನ ಕೈ ಹಿಡ್ಕೊಂಡು ನೋಡ್ಕೊಳ್ಳಿ, ಮೊಬೈಲ್ಗಳನ್ನ ನೋಡ್ಕೊಳ್ಳಿ, ನಿಮ್ಮ ಪರ್ಸ್ಗಳನ್ನ ನೋಡ್ಕೊಳ್ಳಿ.
ಬರ್ತಿದ್ದಾರೆ ನೋಡಿ.
ಇದು ಹಾಸನ ಜಿಲ್ಲಾ.
ಸೊ ಮುಗೀತು ಈಗ ಸಿಡಿ ಉತ್ಸವ ಇಲ್ಲಿಗೆ ಮುಗೀತು.
ನಮಸ್ತೆ ಎಲ್ಲರಿಗೂ, ನಮ್ಮ ಹೆಸರು ನಂದ ಅಂತ. ನಾವು ಸುಮಾರು ಒಂದು 20-30 ವರ್ಷದಿಂದ ನಮ್ಮ ಫ್ಯಾಮಿಲಿಯಿಂದ ಇದು ಸಿಡಿ ಆಡ್ತಾ ಇದೀವಿ. ತುಂಬಾ ಅದ್ಭುತ ಮತ್ತೆ ವಿಜೃಂಭಣೆಯಿಂದ ಆಗುತ್ತೆ ಸಿಡಿ ಹಬ್ಬ ಎಲ್ಲ. ಮತ್ತೆ ನಾವು ಹಬ್ಬಗೆ ಒಂದ್ ದಿವಸ ಹಿಂದೆ ಫುಲ್ ಉಪವಾಸ ಇರ್ತೀವಿ. ಅದು ನೆಕ್ಸ್ಟ್ ದಿವಸ ನಾವು ಆ ತಾಯಿ ಏನಿದ್ದಾಳೆ ಅವಳು ಹರಕೆ ಕಟ್ಕೊಂಡು ನಾವು ಅವಳ ಹರಕೆ ತೀರ್ಸ್ಕೊಂಡು, ಸೊ ಎಲ್ಲ ನಮ್ಗೆ ಇಲ್ಲಿ ಎಲ್ಲಿ ಏನೇನು ಬೇಡ್ಕೊಂಡಿದ್ದೀವಿ ಎಲ್ಲ ಆಗಿದೆ. ಸೊ ಅದಕ್ಕಾಗಿ ನಾವು ತುಂಬಾ ಶ್ರದ್ಧೆ ನಿಷ್ಠೆಯಿಂದ ಮಾಡ್ತಾ ಇದೀವಿ ಅಷ್ಟೇ. ಭಯ ಅನ್ನೋದು ಫಸ್ಟ್ ಇರುತ್ತೆ ಮ್ಯಾಮ್, ಆಮೇಲೆ ಲೈಕ್ ಅಭ್ಯಾಸ ಆದ್ಮೇಲೆ ಏನು ಇರೋದಿಲ್ಲ. ಅದು ದೇವ್ರದೊಂದು ಫೀಲ್, ಒಂದು ದೈವ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಗ್ರಾಜುಯೇಟೆಡ್. Thank you.
Madam, ಇದ್ರ ಅನುಭವ ಹಿಂದಿನಿಂದ ನಮ್ಮ ಪುರಾತನ ಕಾಲದಿಂದ ಇದೇ ತರ ನಡ್ಕೊ ಬಂದಿದೆ. ಅನುಭವ ಅಂದ್ರೆ ಮಡುಗ್ದರು ಉಪವಾಸ ಇದ್ದು ಒಂದು ದಿವಸ ಎಲ್ಲ ಉಪವಾಸ ಇದ್ದು ಅವರೇ ಬಂದು ಸಿಡಿ ಆಡ್ಬೇಕು. ಇದರಲ್ಲಿ ಗ್ರಾಮದವರು ಮತ್ತೆ ಸಿಡಿ ಮಡುಗ್ದವರು ಸೇರಿ, ಕತ್ರಿಗಡ್ಡೆ ಗ್ರಾಮದವರು ಮತ್ತೆ ಮಡುಗ್ದವರು ಸೇರಿ ಸಿಡಿ ಆಡೋದು ಇದು ಹಿಂದಿನಿಂದ ಪದ್ಧತಿ, ಇದು ತುಂಬಾ ದಿನದಿಂದ ಪದ್ಧತಿ. ಹಂಗಾಗಿ ಅನುಭವಕ್ಕಿಂತ ಅರಿಕೆ ಅನ್ಕೋಬೇಕು. ಅರಿಕೆಗಿಂತ ಯಾಕೆಂದ್ರೆ ಹಿಂದಿನಿಂದ ಅವ್ರ ಮನೆತನದವರೇ ಅಡಿಕೆ ಬರ್ತಾ ಇರ್ತಾರೆ. ಹಂಗಾಗಿ ಅವರೇ ಬಂದು ನಮ್ಮ ಅಮ್ಮನವರ ಶ್ರೀ ದ್ಯಾವಮ್ಮನವರ ಹರಕೆಗೋಸ್ಕರ ತೀರಿಸ್ತಾ ಇದ್ದಾರೆ. ಹೌದು, ತುಂಬಾ ಭಾರ ಇದೆ. ಇದು ಮರ ಬಂದು ಒಂದು 8ರಿಂದ 9 ವರ್ಷ ಇರ್ಬೋದು ಅಷ್ಟೇ ಇದು. ಅಷ್ಟೇ ಅಷ್ಟೇ ಹೊಸ ಮರ ಇದು, ಮುಂಚೆ ಹಳೇದಿತ್ತು.
ಅದು ಹಾಳಾಗ್ತಲ್ಲ ಅಂದ್ಬಿಟ್ಟು ಇದನ್ನ ಇತ್ತೀಚೆಗೆ ಒಂದು 8-9 ವರ್ಷದ ಹಿಂದೆ ಹೊಸ ಮರ ಅಂತ ಮಾಡಿದ್ವಿ ನಾವು ಇದನ್ನ. ಇದೇ ತರ ಇದೆ, ಹಿಂದಿನಿಂದನೂ ಇದೇ ತರ ನಡ್ಕೊ ಬಂದಿದೆ, ಪುರಾತನ ಕಾಲದಿಂದನೂ ನಡ್ಕೊ ಬಂದಿದೆ. ಇದು 412ನೇ ವರ್ಷ ಇವಾಗ, ಅವಾಗಿಂದನೂ ನಡ್ಕೊ ಬಂದಿದೆ.
ದೇವಸ್ಥಾನ ಏನು ಹೊಯ್ಸಳರ ಕಾಲದಲ್ಲಿ ಆಗಿರೋದು ವಿಗ್ರಹ ಇರೋದು ಅಂತ ಏನೋ ಮಾಹಿತಿ?
ಹೊಯ್ಸಳರ ದೇಗುಲ. ಹೌದು ಹೌದು, ಇದು ಹೊಯ್ಸಳರ ಕಾಲದ ದೇವಸ್ಥಾನ ಇದು.
ಓಕೆ, ತದನಂತರ ಆಲ್ಟ್ರೇಷನ್ ಆಗಿ
ಆಲ್ಟ್ರೇಷನ್ ಆಗಿ ಈ ತರ ಬಂದಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಆಲ್ಟ್ರೇಷನ್ ಹೊಸ ದೇವಸ್ಥಾನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಹೊಸ ದೇವಸ್ಥಾನ
ಎಲ್ಲ ಭಕ್ತಾದಿಗಳ ಸಹಕಾರ ಮತ್ತೆ ಭಕ್ತಾದಿಗಳು, ಹೌದು, ಎಲ್ಲ ಸಹಕಾರದಿಂದ ಎಲ್ಲ ಭಕ್ತಾದಿಗಳದೇ, ಏನು ಬೇರೆ ಮನೆಯವರಿಂದ ಯಾರ್ದು ಆಗ್ತಾ ಇಲ್ಲ, ಎಲ್ಲ ಅವಳ ದುಡ್ಡು ಅವಳಿಗೆಗೋಸ್ಕರ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಭಕ್ತಾದಿಗಳ ಸಹಕಾರ, ದೇಣಿಗೆ ಕೊಡಂತವ್ರು ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ರಲ್ಲ, ಇದೇ ಕತ್ರಿಘಟ್ಟ ಗ್ರಾಮ. ಅಲ್ಲಿ ಬೋರ್ಡ್ ಕೂಡ ನೋಡ್ಬೋದು, ಕತ್ರಿಘಟ್ಟ ಅಂತ ಹಾಕಿದ್ದಾರೆ. ಸೊ ಇದೇ ಒಂದು ಊರಿನ ದೇವಸ್ಥಾನದ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಈ ಊರಿನಲ್ಲಿಯೂ ಸಹ ಉತ್ಸವ ಮೂರ್ತಿಯನ್ನು ಇಡುವಂತಹ ದೇಗುಲ ಕೂಡ ಇದೆ. ಅದನ್ನು ಸಹ ನಿಮ್ಗೆ ಇವಾಗ ತೋರ್ಸೋದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಊರಿಗೆಲ್ಲ ಲೈಟ್ ಅನ್ನ ಈ ರೀತಿ ಬಿಡಿಸಿದ್ದಾರೆ. ನೈಟ್ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಎಲ್ಲ ಉತ್ಸವ ಎಲ್ಲ ಇತ್ತಂತೆ. ಲೈಟ್ಸ್ ಎಲ್ಲ ಬಿಡಿಸಿರೋದನ್ನ ನೋಡ್ಬೋದು. ನೈಟ್ ಬಂದಿದ್ರೆ ಚೆನ್ನಾಗಿರೋದು, ನನ್ಗೆ ಬರಕ್ ಆಗ್ಲಿಲ್ಲ. ಹಾಗಾಗಿ
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ.
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೆ ಕತ್ರಿಘಟ್ಟದ್ದು. ಎಷ್ಟು ಮನೆಗಳಿದೆ ನಿಮ್ ಊರಲ್ಲಿ?
ಒಂದು 150ರ ಮೇಲೆ ಇರ್ಬೋದು ಅನ್ಕೊಂಡು. ಇದು ಮಾರಿಕಲ್ಲು, ಮಾರಿಕಲ್ಲು.
ಏನ್ ಕಲ್ಲು? ಮಾರಿಕಲ್ಲು. ಕತ್ರಿಘಟ್ಟ ಅಮ್ಮನವರ ಉತ್ಸವ ಮೂರ್ತಿಯನ್ನು ಈ ಒಂದು ದೇಗುಲದಲ್ಲಿ ಇಡಲಾಗ್ತದೆ. ಸೊ ಊರ ಒಳಭಾಗದಲ್ಲಿ ಈ ಒಂದು ದೇಗುಲ ಸದ್ಯಕ್ಕೆ ಇವಾಗ ಬಾಗ್ಲಾಕಿದೆ, ದೇವರು ಅಲ್ಲಿರೋದ್ರಿಂದ ಜಾತ್ರೆಯಲ್ಲಿ ಇದೆ ದೇವರು. ಸೊ ದೇಗುಲವನ್ನ ಹೊರಭಾಗದಿಂದ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಈ ರೀತಿ ಕಟ್ಸಿದ್ದಾರೆ ಉತ್ಸವ ಮೂರ್ತಿಯನ್ನ ಇಲ್ಲಿ ಇಟ್ಟು ಪೂಜಿಸಲಾಗ್ತದೆ. ಇದು ಬೆಂಕಿ ಆಂಜನೇಯ ದೇವಸ್ಥಾನ. ಸೊ ಊರ ಒಂದು ಹೊರಭಾಗದ ಒಂದು ಗಡಿಯಲ್ಲೇ ಇದೆ ಅಂತಾನೆ ಹೇಳ್ಬೋದು. ಬಹಳ ಹಿಂದೆ ಎಲ್ಲ ಗೊತ್ತಿರ್ಲಿಲ್ವಂತೆ. 4 ವರ್ಷದ ಹಿಂದೆ ಈ ಒಂದು ಗುಡಿಯನ್ನ ಕಟ್ಸಿದ್ದಾರೆ ಅಂತ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟರು. ಬೆಂಕಿ ಆಂಜನೇಯ ಅಂತಾನೆ ಈ ಒಂದು ಗುಡಿಗೆ ಹೆಸರಂತೆ. ಹಿಂದೆ ಎಲ್ಲ ಮೇ ಬಿ ಹೊಯ್ಸಳರ ಕಾಲದಲ್ಲಿ ಇಲ್ಲಿ ಒಂದು ಏನು ಕೋಟೆ ಬಾಗಿಲು ಆ ರೀತಿ ಇದ್ದಿರ್ಬೋದು. ಸಾಮಾನ್ಯವಾಗಿ ಹೊಯ್ಸಳರು ಕೋಟೆ ಅಥವಾ ಊರಿನ ಹೆಬ್ಬಾಗಿಲನ್ನು ಕಟ್ಟಿದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಆಂಜನೇಯನ ಗುಡಿಯನ್ನು ಸಹ ಸ್ಥಾಪನೆ ಮಾಡಿರ್ತಿದ್ರು. ಪ್ರಾಯಶಃ ಅದಿರ್ಬೋದು. ನಿಖರವಾದ ಮಾಹಿತಿ ಅದು ಶಾಸನಗಳಲ್ಲಿ ಏನಾದರೂ ಸಿಕ್ಕಿ ಇದಾದಂಥ ಸಂದರ್ಭದಲ್ಲಿ ಅದನ್ನು ಏನು ಖಚಿತಪಡಿಸ್ಬೋದು. ಸೊ ಊಹಿಸಿ ಹೇಳೋದಾದರೆ, ಸ್ವಲ್ಪ ಸ್ಥಳೀಯವಾಗಿ ಸಿಕ್ಕಂತಹ ಮಾಹಿತಿಪೂರ್ವಕವಾಗಿ ಹೇಳೋದಾದರೆ ಈ ರೀತಿ ಮಾಹಿತಿ ಕಂಡು ಬರುತ್ತೆ ನಮಗೆ. ಸ್ನೇಹಿತರೆ, ಊರ ಒಳಭಾಗದಲ್ಲಿಯೂ ಸಹ ಈ ರೀತಿ ಒಂದು ಆಂಜನೇಯನ ದೇವಸ್ಥಾನ ಇದೆ ನೋಡಿ, ಈ ರೀತಿ ಇದೆ. ಸೊ ಇಲ್ಲಿನ ಒಂದು ವಿಶೇಷತೆ ಏನು ಅಂತ ಅಂದರೆ, ಒಂದು ದೀಪಸ್ತಂಭದ ರೀತಿಯಲ್ಲಿ ಇದೆ. ಮೇಲ್ಭಾಗದಲ್ಲಿ ನಂದಿಯನ್ನು ಇಟ್ಟಿದ್ದಾರೆ, ಮತ್ತೆ ಕೆಲವೊಂದಿಷ್ಟು ಶಾಸನಗಳ ಕೆತ್ತನೆ ಇದೆ ಆ ಒಂದು ಕಂಬದ ಮೇಲೆ. ಸೊ ಅದು ವಿಶೇಷ ಅನ್ನಿಸ್ತು, ಸ್ವಲ್ಪ ತೋರ್ಸೋಣ ಅಂದ್ಬಿಟ್ಟು ನಿಂತಿದ್ದೀನಿ. ಸೊ ಫಸ್ಟ್ ದೇವ್ರನ್ನ ನೋಡ್ಕೊಬಂದು ಆಮೇಲೆ ಕಂಬವನ್ನು ತೋರಿಸ್ತೀನಿ ನಿಮಗೆ.
ಸೊ ಗರ್ಭಗುಡಿಯಲ್ಲಿ ಆಂಜನೇಯನ ವಿಗ್ರಹ ಇರುವುದನ್ನು ನೀವು ನೋಡ್ಬೋದು. ಇದು ಸಹ ಹೊಯ್ಸಳರ ಕಾಲದಲ್ಲೇ ಆಗಿದ್ದಿರ್ಬೋದು. ಮೇಲ್ಭಾಗದಲ್ಲಿ ಏನು ಬರಹಗಳಿಲ್ಲ. ಈ ಒಂದು ಭಾಗದಲ್ಲಿ ಶಾಸನದ ಕೆತ್ತನೆ ಇದೆ, ಮತ್ತೆ ಇಲ್ಲಿ ಕೆಳಭಾಗದಲ್ಲಿಯೂ ಸಹ ಶಾಸನ ಇದೆ. ಏನು ದೇಗುಲಕ್ಕೆ ಸಂಬಂಧಪಟ್ಟಂತಹ ದಾನದತ್ತಿಗಳ ವಿವರ ಇರ್ಬೋದು, ಅಥವಾ ಯಾವ ಯಾವ ಕಾಲದಲ್ಲಿ ಯಾರು ಕಟ್ಟಿಸಿದ್ದಾರೆ ಈ ಒಂದು ದೇಗುಲವನ್ನ ಅನ್ನುವಂತಹ ಒಂದು ಮಾಹಿತಿ ಕೂಡ ಇದ್ದಿರ್ಬೋದು. ಇಲ್ಲಿ ಎಪಿಗ್ರಫಿ ಆಫ್ ಕರ್ನಾಟಕದಲ್ಲಿ ಏನಾದರೂ ಇದ್ರ ಬಗ್ಗೆ ಮಾಹಿತಿಯನ್ನು ಸಿಕ್ಕಿದ್ರೆ ಹಾಕ್ಬೋದು. ಮತ್ತು ಇಲ್ಲಿ ಒಂದಿಷ್ಟು ಉತ್ತ ಹಾಗೆ ಬೆಳ್ಕೊಂಡಿದೆ ನೋಡಿ. ಅದಕ್ಕೆ ಒಂದು ಗಾರೆಯಂತೆ ಕಟ್ಟಡವನ್ನು ಕಟ್ಟಿ ಸಂರಕ್ಷಿಸುವಂತಹ ಕಾರ್ಯವನ್ನು ಗ್ರಾಮಸ್ಥರೇ ಮಾಡಿದ್ದಾರೆ. ಸುತ್ತ ಇದೆ ಆ ರೀತಿ ಬರಹ. ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ, ನಾಲ್ಕು ದಿಕ್ಕಿನಲ್ಲಿಯೂ ಆ ರೀತಿ ಇದೆ. ಮೇಲ್ಭಾಗದಲ್ಲಿ ನೋಡ್ಬೋದು. ದೀಪ ಹತ್ತಿಸ್ತಾರ? ಓಕೆ, ದೀಪವನ್ನು ಇಡ್ಲಿಕ್ಕುವಂತಹ ಒಂದು ವ್ಯವಸ್ಥೆಯ ರೀತಿಯಲ್ಲಿ ಮಾಡಿದ್ದಿರ್ಬೋದು. ನೋಡ್ಬೋದು, ಈ ರೀತಿ ಇದೆ. ಇದನ್ನ ನೋಡಿದ್ರೆ ಇದು ಹೊಯ್ಸಳರ ಕಾಲದ ಒಂದು ಸ್ಟ್ರಕ್ಚರ್ ಅಂದ್ಬಿಟ್ಟು ಗೊತ್ತಾಗುತ್ತೆ ನಮಗೆ.
ಆಯ್ತಾ, ಇದು ನಮ್ಮ ಕತ್ರಿಘಟ್ಟ ಏನಿದೆ, ಕತ್ರಿಘಟ್ಟ ಕೊಪ್ಪಳು ಅಂತಾರೆ. ಈ ಕತ್ರಿಘಟ್ಟದಲ್ಲಿ ಮೂರು ಪಾರ್ಟ್ ಆಗಿದೆ. ಯಾಕಂದ್ರೆ ಈಗ ತೋಟದ ಹೋಗಿ ಮನೆ ಕಟ್ಕೋತಾರೆ, ಗೇಟಲ್ಲಿ ಹೋಗಿ ಮನೆ ಕಟ್ಕೋತಾರೆ. ಅದರಿಂದ ಅಲ್ಲಲ್ಲೇ ಮುಂದೆ ಹೋಗ್ತಾ ನಾಗರಿಕತೆ ಬೆಳೀತಾ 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 ಅಲ್ಲಲ್ಲೇ ಊರುಗಳಾಗುತ್ತಲ್ಲ. ಈಗ ಮೇಯ್ನ್ ನೀವೇನ್ ನೋಡ್ರೋ ದೇವಸ್ಥಾನ ಕತ್ರಿಘಟ್ಟ, ಎಲ್ಲಾ ದೇವರುಗಳೆಲ್ಲ ಆ ದೇವಸ್ಥಾನ ಎಲ್ಲ ಇರೋದು ಇಲ್ಲಿ. ಇನ್ನು ಕತ್ರಿಘಟ್ಟ ಗೇಟು, ಅಲ್ಲೊಂದು ಸಾಯಿಬಾಬನ ದೇವಸ್ಥಾನ ಇದೆ. ಅಲ್ಲಿ ಗೇಟ್ ಅಂದ್ರೆ ಅಲ್ಲಿ NH 75 ಇದೆಯಲ್ಲ ಅಲ್ಲಿ. ಇದು ಕತ್ರಿಘಟ್ಟ ಕೊಪ್ಪಳ ಇಲ್ಲಿ ಹೋಗ್ತಿರೋದು. ಇಲ್ಲೊಂದು ದೇವಸ್ಥಾನ ಇದೆ, ದೇವಸ್ಥಾನ ಇಲ್ಲಿವರೆ ಮಾಡ್ಕೊಂಡಿದ್ರೆ ಮೂರು ಭಾಗ ಆಗಿದೆ. ಈ ಕೊಪ್ಪಳಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಆ ರೈಲ್ವೆ ಸ್ಟೇಷನ್ ಹೆಸರು ಡಿ ಸಮುದ್ರಳ್ಳಿ ಅಂತ. ಬೆಂಗಳೂರಿಗೆ ಮಂಗಳೂರು ರೈಲ್ವೆ ಟ್ರ್ಯಾಕ್ ಇದೆಯಲ್ಲ ಅದೇ. ಬಟ್ ಇರೋದು ನಮ್ಮೂರ್ ಜಾಗದಲ್ಲಿ. ಸ್ಯಾಂಕ್ಷನ್ ಆಗಿದೆ, IS sanction ಆಗಿದೆ ಅಂತ ಆಗ್ಲೇ ಮುಂಚೆ. ಸೊ ಅದರಿಂದಾಗಿ ಈಗ ಹೋಗ್ತಿರೋದು ಕೊಪ್ಪಳು. ಮೀನ್ಸ್ ಇದು ನಮ್ಮೂರಿಗೆ ಸೇರುತ್ತೆ. ಕತ್ರಿಘಟ್ಟ ಅಂದ್ರೆ ಕತ್ರಿಘಟ್ಟ, ಕತ್ರಿಘಟ್ಟ ಕೊಪ್ಪಳು, ಕತ್ರಿಘಟ್ಟ ಗೇಟು. ಈಗ ದೇವ್ರು ಏನಾಗುತ್ತೆ ಅಂದ್ರೆ ನಾಳೆ ಈಗ ಭಾನುವಾರ ಎಲ್ಲ ಉತ್ಸವ ಮುಗಿದ್ಮೇಲೆ ಗುಡಿ ತುಂಬಕ್ಕೂ ಮುಂಚೆ ಸೋಮವಾರ ಬೆಳಿಗ್ಗೆ ಊರೆಲ್ಲ ಮಡ್ಲಕ್ಕಿ ಆಡುತ್ತೆ. ಗೇಟಲ್ಲಿ, ಇಲ್ಲಿ, ಕೊಪ್ಪಳಲ್ಲಿ ಎಲ್ಲಾ ತರ ಮಡ್ಲಕ್ಕಿ ಆಡಿ ಸಂಜೆ ಊರ್ ಮುಂದೆ ಇದೆಯಲ್ಲ, ಊರ್ ಮುಂದೆ ದೇವ್ರು ಕೊಂಡು ಮಾರನೇ ಗುಡಿ ತುಂಬ್ತಾರೆ. ಅದಾದ್ಮೇಲೆ ನಾನ್ ವೆಜ್ ಎಲ್ಲ ಈಗ ಮುಟ್ಟು ತೊಟ್ಟ ಆಗಿರುತ್ತೆ, ಮೈಲಿಗೆ ಆಗಿರುತ್ತಲ್ಲ, ಎಲ್ಲ ದೇವರೆಲ್ಲ ವಾಶ್ ಮಾಡ್ಬಿಡ್ತಾರೆ. ವಾಶ್ ಅಂದ್ರೆ ಸ್ವಲ್ಪ ಮಡಿ ಮೈಲಿಗೆ ಎಲ್ಲ ಇದು ಮಾಡ್ಬಿಟ್ಟು ನೆಕ್ಸ್ಟ್ ಇನ್ ಯಾವ್ದೇ ಕಾರಣಕ್ಕೂ ನಾನ್ ವೆಜ್ ಇನ್ನ ಸೋಕ್ಸಂಗಿಲ್ಲ ದೇವರಿಗೆ.
ಮತ್ತೆ ಮುಂದಿನ ವರ್ಷ ಜಾತ್ರೆಗೆ.
ಮತ್ತೆ ಮುಂದಿನ ವರ್ಷ ಜಾತ್ರೆಗೆ ಮತ್ತೆ ಯಾವ್ದೇ ಕಾರಣಕ್ಕೂ. ಇದೊಂದು ದೇವಸ್ಥಾನ ಇಲ್ಲಿರೋದು. ಇದು ಕೊಪ್ಪಳ, ಈ ಊರು ಬಂದು ಕೊಪ್ಪಳ ಇರೋದು ಇದು. ಇನ್ನ ರೈಲ್ವೆ ಸ್ಟೇಷನ್ ಅಲ್ಲಿದೆ, ತೋರಿಸ್ತೀನಿ ಬನ್ನಿ. ಈಗ ಇಲ್ಲೆಲ್ಲ ನೀರು ಮಳೆ ಇಲ್ಲ ಅಂದ್ರೂ ಎಲ್ಲ ಚಾನಲ್ ನೀರು, ಅಂದ್ರೆ ಏತ ನೀರು ಕಾಚನಹಳ್ಳಿ ಏತ ನೀರು ಇದೆಯಲ್ಲ ಅದೇ ನೀರು. ಆ ನೀರು ಇರೋ ಹೊತ್ತಿಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈಗ ಹಳ್ಳಿ ಕಡೆ ನಮ್ಮ ಜನಗಳಿದ್ದಾರೆ. ಮೇಲೆ ಟ್ರೈನ್ ಹೋಗುತ್ತೆ ಈಗ, ಈಗ ಹೋಗಲ್ಲ, ಮೊನ್ನೆ ಟ್ರೈನ್ ಓಡಾಡುತ್ತೆ ಈಗ.
ಇನ್ನು ಈ ಕಡೆ ಹೋದ್ರೆ ಮತ್ತೆ ಆ ಕಡೆ ಬಳದಾರೆ ಅಂತೆಲ್ಲ ಊರಿದೆ. ನಮ್ಮೂರ್ ಜಾತ್ರೆಗೆ ಈಗ ಅಕ್ಕಪಕ್ಕದೂರು ಗೆಜ್ಗಣ್ಣಹಳ್ಳಿ, ಬಳದಾರೆ, ಆನೆಕೆರೆ, ಸೋಮನಾಥಹಳ್ಳಿ, ಆಲ್ಮೋಸ್ಟ್ ಸರೌಂಡಿಂಗ್ ಏನಿದೆ ಚೌಡನಹಳ್ಳಿ ಎಲ್ಲ ಊರು ಜನನೂ ಸೇರ್ತಾರೆ. ಅಕ್ಕಪಕ್ಕ ಜಿಲ್ಲೆಯಿಂದನೇ ಸೇರ್ತಾರೆ ಅಂದಮೇಲೆ ಇನ್ನ ಅಕ್ಕಪಕ್ಕದ ಊರವ್ರೇನು ಸೇರ್ದಂಗಿರಲ್ಲ. ಅಲ್ಲೂ ಅವ್ರುಗಳು ಹಬ್ಬ ಮಾಡ್ತಾರೆ, ಅವ್ರುಗಳು ಹಬ್ಬ ಇದ್ದಂಗೆ ಇದು. ಇನ್ನು ಇದು ಬಿಟ್ರೆ ಆನೆಕೆರೆ ಜಾತ್ರೆ ಆಗುತ್ತೆ. ಆನೆಕೆರೆ ಜಾತ್ರೆನೂ ದೊಡ್ಡ ಜಾತ್ರೆನೇ, ಬಟ್ ಅಂಗಡಿಗಳು ಜಾಸ್ತಿ ಸೇರಲ್ಲ. ಇದು ಬಂದು ಇದು ರೈಲ್ವೆ ಸ್ಟೇಷನ್, ಇದು ನಮ್ಮ ರೈಲ್ವೆ ಸ್ಟೇಷನ್. ಇಲ್ಲಿ ಎಕ್ಸ್ಪ್ರೆಸ್ ಯಾವುದು ಕೊಡಲ್ಲ, ಮಾಮೂಲಿ ಹಾಸನ್ ಟು ಬೆಂಗಳೂರು ಏನಿದೆ ಮಾಮೂಲಿ ಶಟ್ಲು ಇದೆ ಏನಿದೆ ಅದು. ಇನ್ನು ಗೂಡ್ಸ್ ಗಾಡಿಗಳೆಲ್ಲ ಪಾಸಿಂಗಿಗೆ ಹಾಕತ್ತಾರೆ ಅಷ್ಟೇ. ಅದು ಇದೊಂದು ಅನುಕೂಲ. ಬಟ್ ಎಲ್ಲಾವುದು ಏನು ಸ್ಟಾಪ್ ಕೊಡಲ್ಲ. ಮೈಸೂರಿಗೊಂದು ಟ್ರೈನ್ ಇದೆ, ಬೆಂಗಳೂರಿಗೊಂದು ಟ್ರೈನ್ ಇದೆ, ಸಾಕಲೆ ಟೈಮಿಂಗ್ಸು. ಟ್ರೈನ್ ಅಂದ್ರೆ ಗೊತ್ತಲ್ಲ, ಅದೇ ಟೈಮಿಗೆ ಕ್ಯಾಚ್ ಮಾಡ್ಬೇಕಲ್ಲ. ಇಲ್ಲೇನಿದೆ ಇದು, ಇದೇ ಊರ ಮುಂದೆ ಜಾಗ. ಈಗ ಡೈರಿ ಸ್ಕೂಲೆಲ್ಲ ಎಕ್ಸ್ಟೆಂಡ್ ಮಾಡಂಗೆ ಆಗೈತೆ. ದೇವ್ರ ಕುಣಿಯೋದು ಇಲ್ಲೇ, ಇದೇ ಜಾಗದಲ್ಲಿ. ಮತ್ತೆ ತೇರ್ ಮನೆ ಇಲ್ಲಿ, ದೇವ್ರ ಕುಣಿಯೋದಲ್ಲಿ ಇಲ್ಲೇ ಮತ್ತೆ ದೇವ್ರ ಕುಣಿಯೋದು ರಥದ ಮನೆ. ಇನ್ನು ಇಲ್ಲೆಲ್ಲ ಮತ್ತೆ ಕೆಂಡ್ಕೊಂಡು ಏನಾರು ಮಾಡ್ರಿ ಇದೇ ಜಾಗದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಕೆಂಡ್ಕೊಂಡು ಎಲ್ಲ ಮಾಡ್ತೀವಿ ಇಲ್ಲಿ ಜಾಗ. ಇಲ್ಲೇನು ಕಾಣಿಸ್ತಿದೆಯಾ ಇದು ಕೆರೆ ಹರಿ. ಆ ಕಡೆ ದೇವಸ್ಥಾನದ ಹತ್ರ ಒಂದು ಕೋಡಿ, ಇನ್ನು ಅಲ್ಲಿ ಆ ದೇವಸ್ಥಾನ ಇದೆಯಲ್ಲ ಅದು ಈಶ್ವರ ದೇವಸ್ಥಾನ ಹಳೇದದು, ಅದು ಹೊಯ್ಸಳ ಕಾಲದೇ ಅನ್ಸುತ್ತೆ. ಮೊನ್ನೆ ಈಗ ಅದೇ ಈಗ ನಂಗೂ ರೀಸೆಂಟಾಗಿ ಗೊತ್ತಾಗಿದೆ. ಇದೇನಿದೆ ಕೆರೆ ಕೋಡಿ, ಈ ಕಡೆ ಫಸ್ಟ್ ಆ ಕೋಡಿ ಬೀಳುತ್ತೆ, ಅದೊಂಚೂರು ಒಳ್ಳಾದ್ಮೇಲೆ ಈ ಕಡೆ ಕೋಡಿ ಒಳ್ಳೇದು, ನೀರು ಒಳ್ಳೇದು. ಇದರಿಂದ ದೊಡ್ಡ ಕೆರೆ ಅಂತ ನಮಗೆ ಯಜಗನಹಳ್ಳಿ ಕೆರೆ ಇದೆ, ಆ ಕೆರೆ ಹೋಗಿ ಅಲ್ಲಿಂದ ಡೈರೆಕ್ಟು ನದಿಗೆ ಹೋಗುತ್ತೆ ಅಂತಾರೆ. ಇನ್ನೇನು ಒಂದ್ 2 ದಿನ ಕೊಡಿ ಬಿಡುತ್ತೆ, ನೀವು ನೋಡ್ಬೋದು. ಇದು ಏತ ನೀರಾವರಿ, ಕಚರಳ್ಳಿ ಏತ ನೀರಾವರಿ ಇದೆಯಲ್ಲ, ಅದರಿಂದ ನೀರು ಬಿಡ್ತಾ ಇರೋದು. ನಮ್ಮೂರವರೆಲ್ಲ ಈ ಸತಿ ಜಾತ್ರೆ ಇದೆ ಅಂತಾನೆ ತುಂಬ ಜನ ಓಡಾಡಿ ಬೇಗ ಬಿಡಿಸ್ಕೊಂಡ್ಬಂದು ತುಂಬಿಸಿದ್ರು. ಅದೇ ಕೆರೆ ಹಿಂಗೆ ಕಂಟಿನ್ಯೂ ಆಗಿರೋ ಒಳ್ಳೆ ಬಾಲು ಥರ ಬಂದಿದೆ ಇದು. ನನಗೆ ನಮ್ಮ ತಾತ ಹೇಳಿರೋ ಕತೆ ಏನು ಅಂದ್ರೆ ಕೈಲಿ ಅದೇ ದೇವಸ್ಥಾನ ಹತ್ರ ಹೋಗಂಗಿಲ್ಲ ಅಂತ ಹೇಳಿದ್ನಲ್ಲ, ಒಂದ್ಸತಿ ಪೂಜೆ ಮಾಡೋ ಇನ್ನಾರು ಎಷ್ಟನೇ ತಲೆಮಾರು ಅಂತ ಗೊತ್ತಿಲ್ಲ, ಅವ್ರು ಗಂಟೆನ ತಟ್ಟೆ ಮಂಗಳ ತಟ್ಟೆ ಅಲ್ಲಿ ಬಿಟ್ಟು ಬಂದಿರಂತೆ. ಇಲ್ಲಿ ಊರವರೆಲ್ಲ ಬೈತಾರೆ, ತೇರು ಅಲ್ಲಿ ಊರೊಳಗೆ ಬಂದಿದೆ ಇದೇ ಜಾಗಕ್ಕೆ, ಇದೇ ಜಾಗದಲ್ಲಿ ಅಂತ ಆಗಿದ್ದು ಊರವರೆಲ್ಲ ಬೈತಿರಂತೆ. ಈಗ ಮಂಗಳಾರತಿ ತಟ್ಟೆ ಬೇಕು, ಮಂಗಳಾರತಿ ಮಾಡಲೇಬೇಕು ದೇವರಿಗೆ ಅಲ್ಲಿ ಇದು ಮಾಡಕ್ಕೆ. ಸೊ ಅದರಿಂದಾಗಿ ಐನಾರು ಬೈತಿರಂತ ಐನಾರು ಇಲ್ಲಿ ಬಂದ್ಬಿಟ್ಟು ಏನ್ ಮಾಡಿದ್ರು ಅಂತಂದ್ರೆ ಬಾಳೆ ಎಲೆ ಮೇಲೆ ಕರ್ಪೂರ ಕಚ್ಚಿ ದೇವ್ರಿಗೆ ಬೇಡ್ಕೊಂಡ್ರಂತೆ, ಅಮ್ಮ ಹಿಂಗಾಗೈತೆ ದಯಮಾಡಿ ಇದ್ ಮಾಡು ಅಂತ. ಆ ಬಾಳೆ ಎಲೆ ಬಿಡ್ತಿದ್ದಂಗೆ ಅದು ನಿಜದ ಪವಾಡ ನಡೆದು, ಅದಕ್ಕೆ ಪುರಾವೆಗಳು ಸಾಕ್ಷಿಗಳು ಏನೂ ಇಲ್ಲ, ಬಟ್ ಹಾಗೆ ಹೇಳ್ಕೊಂಡ್ ಬಂದಿರೋದು ಕತೆಗಳು ಜನರ ಬಾಯಿನ ಬಾಯಿಗೆ. ಆ ಎಲೆ ತೇಲ್ಕೊಂಡು ದೇವಸ್ಥಾನದ ಹತ್ರಕ್ಕೆ ಹೋಯ್ತಂತೆ. ಬಟ್ ಆ ಕಡೆಯಿಂದ ಬರುವಾಗ ಮಂಗಳಾರತಿ ತಟ್ಟೆ ಗಂಟೆ ವಾಪಸ್ ಬಂದಿರೋದು ಪವಾಡನೇ ಅಲ್ವಾ ಇದು. ಆಮೇಲೆ ಎಷ್ಟೋ ಜನ ಚೆಕ್ ಮಾಡಕ್ಕೆ ಅಂತ ಮೀನ್ಸ್ ದೇವ್ರು ಇದ್ಯಾ ಇಲ್ವಾ ಅಂತ ಭಾನುವಾರ ಸಂಜೆ ಹೊತ್ತು ದೇವಸ್ಥಾನದ ಹತ್ರಕ್ಕೆ ಹೋಗೋರಂತೆ ಚೆಕ್ ಮಾಡಕ್ಕೆ ಅಂತಾನೆ. ಅವರೆಲ್ಲ ರಕ್ತಕ್ಕೆ ಸತ್ತಿದ್ದಾರೆ ಅದು ಇದು ಅಂತ ಎಲ್ಲ ನಮ್ಮ ತಾತ ಅವ್ರ ಕತೆಗಳು ಸಖತ್ ಹೇಳೋರು, ಹಿಂಗಾಗಿದೆಯಂತೆ. ಒಣ ಸಖತ್ ಇಷ್ಟ ಇದೆ, ಬಟ್ ನಮಗೆ ಗೊತ್ತಿಲ್ಲ, ನಾವು ತಿಳ್ಕೋಬೇಕು. ಇದನ್ನ ಒಂಥರ ಉಡಾಫೆ ಮಾಡಬಾರ್ದು ಜನಗಳು, ಈಗಿನ ಜನಗಳು. ಯಾಕಂದ್ರೆ ಇತಿಹಾಸ ಇಲ್ದೇ ನಾವಿಲ್ಲ, ಇತಿಹಾಸ ಇದ್ದೇ ಇದೆ. ಯಾವ್ದಕ್ಕಾರು ಒಂದೇ ಒಂದು ಇದು ತಗೊಂಡ್ರು ಅದರಿಂದ ಇತಿಹಾಸ ಇದ್ದೇ ಇರುತ್ತೆ.
ಸ್ನೇಹಿತರೆ, ಕತ್ರಿಘಟ್ಟ ಗ್ರಾಮಸ್ಥರಾದಂತಹ ಗಾಡಿ ರಾಜಣ್ಣನವರನ್ನ ಇವಾಗ ನಾನು ಮಾತಾಡಿಸ್ತೀನಿ. ಅವರು ಸಹ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾರೆ.
ನಮ್ಮ ಅಪ್ಪರದು 4 ತಲೆ ಆಯ್ತಾ, ನಮ್ಮದು 5ನೇ ತಲೆ.
ಓಕೆ.
ನಮ್ಮ ಇದರಲ್ಲಿ ಇನ್ಯಾರೂ ಇಲ್ಲ.
ಓಕೆ, 5 ತಲೆಮಾರಿನಿಂದ
4 ತಲೆನೇ, 5 ಆಗಿಲ್ಲ ಇನ್ನೂ.
ಓಕೆ.
ನಾವಿದ್ದೀವಿ.
ಓಕೆ, 4 ತಲೆಮಾರಿನಿಂದ ಇವರ ಮನೆತನದಲ್ಲಿ ಪೂಜೆಯನ್ನು ಮಾಡಿಕೊಂಡು ಹೋಗಿದ್ದೀವಿ ಅಂತ ಮಾಹಿತಿಯನ್ನು ಸಹ ಕೊಟ್ಟರು. ಊರ ಒಳಗಡೆ ಎಲ್ಲ ಹೋಗಿ ಬಂದ್ವಿ. ಸೊ ಅಲ್ಲೆಲ್ಲ ಯಾವ ರೀತಿ ದೇವಸ್ಥಾನಗಳಿದೆ ಅದನ್ನು ನೋಡಿಕೊಂಡು ಬಂದೆ. ಜಾತ್ರೆ ಎಲ್ಲ ಸಿಡಿ ಎಲ್ಲ ಮುಗೀತಲ್ಲ, ಸೊ ಮುಗಿದ್ಮೇಲೆ ಊರೊಳಗಡೆ ಎಲ್ಲ ಬಂದು ಸ್ವಲ್ಪ ತೋರಿಸೋಣ ಅಂತ. ಸೊ ಯಾವುದೇ ಒಂದು ವಿಡಿಯೋನ ಮಾಡಿದ್ರೆ ಸ್ವಲ್ಪ ಕಂಪ್ಲೀಟಾಗಿ ತೋರಿಸಿದ್ರೆ ನನಗೂ ಖುಷಿ, ಮತ್ತು ನೋಡೋರ್ಗೂ ಅದು ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ ಅನ್ನುವಂತಹ ದೃಷ್ಟಿಯಿಂದ.